ಹಿಸ್ಟ್ರಿನೇ ಅಲ್ವಾ?
History sir, history doubt sir.
ಹ್ಮ್.
Outside India ಸಿಕ್ಕಾಪಟ್ಟೆ.
ಸಿಕ್ಕಾಪಟ್ಟೆ ಕನ್ನಡ US, UK ಇಂದೆಲ್ಲ.
ಅವರು ಇಂಗ್ಲೆಂಡಲ್ಲಿ ಇರ್ತಾರೆ, ಅಶ್ವಿನ್ ಅಂತ.
ಅಶ್ವಿನ್ ಅಂತ. ನಂಗೆ ಗೊತ್ತು ಸರ್.
ಇವನ್ ಗೊತ್ತಲ್ಲ.
ಅಷ್ಟು ಫೇಮಸ್. ರೀಲ್ಸ್ ಮಾಡೋದ್ರಿಂದ ಹಿಡಿದು very famous.
ಆ?
Very famous, very good.
Natural comedy sir.
ಹೌದು ಸರ್.
ಊರು ಯಾವುದು?
ಮಳವಳ್ಳಿ ಹತ್ರ ದಡಪುರ, ಈ ಶಿವಣ್ಣ ದಡಪುರ.
ಹ್ಮ್, ದಡ್ಡಪುರ.
ದಡಪುರ ಸರ್, ಮಳವಳ್ಳಿ.
ಬಾ.
ಅವ್ರ ಅಣ್ಣ ಸರ್.
ಹೌದಾ? ಏ, ಬರ್ರಿ. ನಾನು ಬರಲ್ಲ. ಬರ್ರಿ.
ಏನ್ ಸರ್, ಮೊನ್ನೆ ಎಲ್ಲಿ ಅವ್ರದ್ದು ಜನ ನೋಡ್ಬೇಕು, ಸಾದ ಕ್ರೌಡ್ ಬಿಗ್ ಬಾಸ್ ಇಂದ ಬಂದಾಗ.
Bigg Boss ಇಂದ ಬಂದಾಗ ನಮ್ಮ ಅಮ್ಮ ಹೇಳ್ತಾರೆ.
ಅಯ್ಯೋ ಇಲ್ಲ gilli, ಒಳ್ಳೇದಾಗಲಿ. ಅಂದ್ರೆ it is innocence, hard work, ಚೆನ್ನಾಗಿ ಒಳ್ಳೇದಾಗಲಿ. God bless you.
Simplicity ಬಹಳ ಇದು ಮಾಡುತ್ತೆ ಜೀವನದಲ್ಲಿ.
ಹಾಂ, ಹೌದು
ಜನ ಅದನ್ನೇ ಇಷ್ಟಪಡ್ತಾರೆ. ಸುಮ್ಮನೆ ಅದು ಇದು ಎಲ್ಲ ತೋರಿಕೆಗಳೆಲ್ಲ ಸುಮ್ಮನೆ ಅದೆಲ್ಲ ಗ್ಲಾಮರ್ ವರ್ಲ್ಡ್, ಅದು ಎಂಟರ್ಟೈನ್ಮೆಂಟ್ ವರ್ಲ್ಡ್.
ಹೌದು ಸರ್. ಫ್ಯಾಷನ್
ಅದೊಂದು ಲೈನೇ ಬೇರೆ, ಇದು ಬೇರೆ.
ಅದು ಹಿಂಗಿಂದ ಈಗಲೂ ಆ ಥರ ಇಲ್ಲ ಸರ್.
ಹೌದಾ? ಹಾ.
ಈ 100 115 ದಿನ ಒಂದೇ ಮನೆಯಲ್ಲಿ ಅಷ್ಟು ಜನ ಬರೀ ಒಂದು 15-20 ಜನ ಜೊತೆ ಕಮ್ಮಿ ಒಂದೇ ಮನೇಲಿ ಇರೋದಿಲ್ಲ ಸರ್. ಸಡನ್ ಆಗಿ ಬಂದ್ಬಿಟ್ಟು ಅಷ್ಟು ಜನ, ಅಷ್ಟು ಕ್ರೌಡ್ ನೋಡಿದಾಗ
ಹಾ, ಒಂಥರ.
ಅದರಿಂದ ಆಚೆ ಬೇಗ ಬರೋಕ್ಕಾಗಲ್ಲ ಸರ್.
ಸರ್. ಫೋನು ಇಲ್ಲ, ಟೈಮು ಇಲ್ಲ, ಏನೂ ಇಲ್ಲ.
ಅಯ್ಯಪ್ಪ,
ಟೈಮು ಒಂದು ಗಡಿಯಾರನೇ ಇರಲ್ಲ ಸರ್ ಒಳಗಡೆ. ಟೈಮು ಬಿಸಿಲು ನೋಡಿ ಏನು ಹೇಳ್ಬೇಕಾಗಿತ್ತು, ಇಷ್ಟು ಆಗಿರ್ಬೋದೇನೋ.
ಇರಲ್ಲ, ತಿಳ್ಕೋಬೇಕು. ಹಾ, ಅಯ್ಯೋ ಅಯ್ಯೋ, ಹೌದಾ?
ಆಗ ಎಬ್ಬರ್ಸ
ಯಾವ ಟೆಕ್ನಾಲಜಿ ಇರಲ್ಲ ಸರ್,
ಹಾ,
ಏನೂ ಇಲ್ಲ.
ಏನಿಲ್ಲ, ಬರೇ ನ್ಯಾಚುರಲ್ ಹಳ್ಳಿ ಸೊಗಡು ಪ್ಲಸ್ ಕಾಮಿಡಿ ಸರ್.
ನೋ ಟೆಕ್ನಾಲಜಿ. ಯಾವುದು?
Below the belt comedy ಇರ್ತಿತ್ತು ಮುಂಚೆ. Fantastic real comedy.
Very natural comedy sir. Sir, ಕ್ಯಾನಡಾದಲ್ಲಿ, US ಅಲ್ಲಿ ಜನಗಳು ಎಷ್ಟೋ ಜನ ಗಂಡಂದಿರು ಜಗಳಾಡಿದ್ದಾರೆ ವೈಫ್ಸ್ಗಳ ಹತ್ರ ಎಲ್ಲ. ಬಿಗ್ ಬಾಸ್ ಎಲ್ಲ ಎಲ್ಲ US ಅಲ್ಲೆಲ್ಲ just because of him. And popularity ratio connect ಮಾಡಿಸಿದ್ರು ಸರ್. ಅದರಲ್ಲಿ.
S Aquatech RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500ದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.